ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಉತ್ಸವದಲ್ಲಿ ಪ್ರೇಕ್ಷಕರ ಮಸ್ತಿ ಹೆಚ್ಚಿಸಿದ ಕುಸ್ತಿ. ಕ್ರಾಂತಿವೀರ ಶೂರ ಸಂಗೊಳ್ಳಿ ರಾಯಣ್ಣನ ಉತ್ಸವದ ನಿಮಿತ್ತ ಗುರುವಾರ ಸಂಜೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾಡಳಿತದಿಂದ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ನಡೆದ ಪುರುಷ ಹಾಗೂ ಮಹಿಳೆಯರ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ಕಲಾಪ್ರೇಮಿಗಳನ್ನು ಮನರಂಜಿಸಿದವು. ರಾಜ್ಯ ಮತ್ತು ಹೊರರಾಜ್ಯದಿಂದ ಆಗಮಿಸಿದ ಸುಮಾರು ಐವತ್ತಕ್ಕೂ ಹೆಚ್ಚು ಕುಸ್ತಿಪಟುಗಳು ಹೂವಿನಿಂದ ತುಂಬಿದ ಕೆಂಪು ಮಣ್ಣಿನ ಕಣದಲ್ಲಿ ತಮ್ಮ ಶಕ್ತಿಯನ್ನ ಪ್ರದರ್ಶಿಸಿದರು. ಜೀವದ ಹಂಗು ತೊರೆದು ಶಕ್ತಿ ಪ್ರದರ್ಶಿಸಿದ ಪೈಲ್ವಾನರ ಹೋರಾಟದ ದೃಶ್ಯ ರೋಮಾಂಚನ ಸೃಷ್ಟಿಸಿತು. ವಿಜಯಿಯಾದ ಪೈಲ್ವಾನರು ನಗೆ ಬೀರಿ ಸಂತಸಗೊಂಡರು. ಕುಸ್ತಿಪಟುಗಳ ಮೈಮಾಟ, ಉಕ್ಕಿನ ನರಮಂಡಲಗಳು, ಕುಸ್ತಿ ಹಿಡಿಯುವ ಭಂಗಿ, ಪರಸ್ಪರರು ಒಬ್ಬರ ಮೇಲೊಬ್ಬರು ಎಗರಿ ಹೋಗುತ್ತಿದ್ದ ರೀತಿ, ಕಿವಿಗೆ ರಪ್ ಎಂದು ಬಾರಿಸಿದ ಪರಿ ಕುಸ್ತಿ ನೋಡುಗರನ್ನ ರಂಜಿಸಿತು. ಅಪಾರ ಸಂಖ್ಯೆಯಲ್ಲಿ ಪ್ರೇಕ್ಷಕರು, ಗಿಡಮರಗಳು ಗ್ಯಾಲರಿಯಲ್ಲಿ ಜಮಾಯಿಸಿ ಕುಸ್ತಿಪಟುಗಳ ಕಲಾ ಕೌಶಲ್ಯಕ್ಕೆ ಮನಸೋತರು. ವೀರ ಜಟ್ಟಿಗಳು ಜನರ ಸಿಳ್ಳೆಯ ನಿನಾದಕ್ಕೆ ತಲೆದೂಗಿದ್ರು. ಸೋಲು ಗೆಲುವಿನ ರುಚಿಯಲ್ಲೂ ಸಂತಸದ ಹೊಂಗಿರಣ ಸೂಸಿದ್ರು. ಶಾಸಕ ಮಹಾಂತೇಶ್ ಕೌಜಲಗಿ, ತಹಶೀಲ್ದಾರ್ ಸಚ್ಚಿದಾನಂದ ಕುಚನೂರ್, ತಾಲೂಕು ಪಂಚಾಯತ್ ಸಿಇಒ ಸುಭಾಷ್ ಸಂಪಗಾಮಿ, ಸುರೇಶ್ ಚಚಡಿ, ಫಕೀರಪ್ಪ ಕುರಿ, ಬಸವರಾಜ್ ಕೊಡ್ಲಿ, ಇಮಾಮ್ ಹುಸೇನ್ ಖುದ್ದನ್ನವರ್, ಈರಣ್ಣ ಹಳೆಮನಿ, ದೀಪಾ ಬಡವನ್ನವರ್, ಮಹೇಶ್ ಹಿರೇಮಠ್ ಅನೇಕರು ಹನುಮಾನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕುಸ್ತಿಗೆ ಚಾಲನೆ ನೀಡಿದರು. ವಿಜಯಪುರ ಭೂತನಾಳ್ ತಾಂಡಾದ ಅಶೋಕ್ ವಾಲಿಕಾರ್ ತಂಡದ ಹಲಗೆಯ ನಿನಾದ ಪೈಲ್ವಾನರು ಹಾಗೂ ಕುಸ್ತಿ ಪ್ರೇಕ್ಷಕರಲ್ಲಿ ಹುರುಪು ಹುಮ್ಮಸ್ಸು ತುಂಬಿತು. ಅವರು ಬಾರಿಸುವ ಹಲಗೆಯ ನಾದಕ್ಕೆ ಪ್ರೇಕ್ಷಕರು ಫಿದಾ.